ಮದುವೆ ಮಾ ಮದುವೆ ಮಾಡಿಕೊಂಡ ಒಂದು ದಿವಸ, ಎರಡು ದಿವಸದೊಳಗೇನೆ ಡೈವರ್ಸ್ ಕೊಟ್ಟವರಿದ್ದಾರೆ. ಒಂದೇ ಒಂದು ಕಾರಣಕ್ಕೆ, ಗಂಡ ಪಂಜೆ ಉಟ್ಟು ಪೂಜೆ ಮಾಡ್ತಾನೆ ಅನ್ನೋ ಕಾರಣಕ್ಕೆ. ನೀವು ಮೊದಲೇ ಪೂಜೆ ಮಾಡೋ ಸುದ್ದಿ ಹೇಳಿದರೆ ನಾವು ಮದುವೆನೇ ಮಾಡ್ಕೊಳ್ತಿರಲಿಲ್ಲ. ಏನಿದು ಪಂಜ ಉಟ್ಕೊಳ್ಳೋದೇನು, ಮಡಿ ಏನು, ಘಂಟಿ ಬಾರಿಸೋದೇನು, ಚಾಶ್ ಚೇಷ್ಟೆ ಅಲ್ಲ. ಅತ್ಯಂತ ಪರಿಚಯವಿದ್ದವರಲ್ಲೇನೆ ಈ ತರಹದ ಘಟನೆಗಳು ನಡೆದಿದ್ದಿವೆ. ಎಂತಹ ಪರಿಸ್ಥಿತಿ, ಎಂತಹ ಭಾರತ ದೇಶದಲ್ಲಿ ನಾವಿದ್ದೇವೆ, ಏನು ನಮ್ಮ ಭಾರತೀಯ ಸಂಸ್ಕೃತಿ, ಎಂತಹ ಉಜ್ವಲವಾದ ಪರಂಪರೆ. ಹೊರದೇಶದ ಜನ ಎಲ್ಲ ನಮ್ಮ ದೇಶದ ಸಂಸ್ಕೃತಿಗೆ ಮಾರು ಹೋಗಿ ಇದನ್ನು ಅನುಸರಣೆ ಮಾಡ್ತಾ ಇದ್ದಾರೆ. ಭಾರತೀಯ ಋಷಿಗಳು ಹೇಳಿದಂತಹ ಪ್ರಾಣಾಯಾಮ, ಯೋಗ, ಈ ಭಗವಂತನ ಧ್ಯಾನ, ಈ ಎಲ್ಲ ಸಾಧನೆಗಳಿಂದ ಆತ್ಮೋನ್ನತಿಯಾಗತ್ತೆ ಎನ್ನುವುದನ್ನು ಬೇರೆಯವರು ಇದೀಗ ಕಣ್ತೆರೆದಿದ್ದಾರೆ ಅರ್ಥ ಮಾಡಿಕೊಳ್ಳೋದಕ್ಕೆ. ನಾವು ಅದೇ ದೇಶದಲ್ಲಿ ಹುಟ್ಟಿ ಅದೇ ಸಂಸ್ಕೃತಿಯಲ್ಲಿ ಬಂದು ಅದರ ಬಗ್ಗೆ ಈ ತರಹದ ಅಸಡ್ಡೆಯನ್ನು ಹೊಂದೋದು ಅಂದರೆ ಎಂತಹ ದೊಡ್ಡ ದುರಂತ ಇದು.